ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ದೇವ್ರ ಮನೆ ಪೂಜೆಗೆ ಸಂಬಂಧಪಟ್ಟಂತೆ ನೀವು ಕೇಳಿರೋಂಥ ಒಂದಷ್ಟು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ಏನಂತಂದರೆ, ನಮ್ಮ ರೆಗ್ಯುಲರ್ ವ್ಯೂವರ್ಸು ಕೇಳಿದಂಥ ಪ್ರಶ್ನೆ ಇದು. ಈಗ ನಾವು ಪ್ರತಿದಿನ ಪೂಜೆ ಮಾಡುವಾಗ ತಾಂಬೂಲ ಇಡಲೇಬೇಕಾ? ಎಲೆ, ಅಡಿಕೆ, ಬಾಳೆಹಣ್ಣು ಈ ರೀತಿ ತಾಂಬೂಲನ ಪ್ರತಿದಿನ ಇಡಬೇಕಾ ಅಥವಾ ಯಾವ್ಯಾವ ದಿನ ಇಡಬೇಕು? ಹಾಗೆ ದೇವರಿಗೆ ತೆಂಗಿನಕಾಯಿನ ಒಡೆಯೋದಾದರೆ ಯಾವ್ಯಾವ ದಿನ ಒಡಿಬೇಕು? ಈ ರೀತಿ ಪ್ರಶ್ನೆನ ಕೇಳಿದ್ದಾರೆ. ಅದು ಅಲ್ಲದೆ ದೇವ್ರ ಮನೇಲಿ ನೀರು ಯಾಕೆ ಇಟ್ಟಿದ್ದೀರಾ, ಕಡ್ಗೋಲು ಯಾಕೆ ಇಟ್ಟಿದ್ದೀರಾ, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ ಇದ್ದೀರಾ. ಇವತ್ತು ಆ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೂ ಒಂದಷ್ಟು ನೀವು ತಿಳ್ಕೋಬೇಕಾದಂಥ ವಿಚಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಭಾನುವಾರ ಹುಣ್ಣಿಮೆ ಇದೆ, ಹಾಗಾಗಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡುವಂಥವ್ರು ಶನಿವಾರ ಮಾಡಿಕೊಂಡು ಭಾನುವಾರ ಕಳಸ ಇಟ್ಟು ಪೂಜೆ ಮಾಡ್ಕೋಬಹುದು. ನಾನು ಇವತ್ತು ಶುಕ್ರವಾರನೇ ಕಳಸ ಇಟ್ಟಿದ್ದೀನಿ. ನಿನ್ನೆ ಗುರುವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಸಂಜೆಗೆ ಎಲ್ಲ ಜೋಡಿಸಿ ಎರಡು ದೀಪ ಮಾತ್ರ ಹಚ್ಚಿದ್ದೆ, ಕಳಸ ಇಟ್ಟಿರಲಿಲ್ಲ. ಇವತ್ತು ಬೆಳಗ್ಗೆ ಕಳಸ ಎಲ್ಲ ಇಟ್ಟು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನೀವು ಕೇಳಿದಂಥ ಒಂದಷ್ಟು ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡೋಣ ಅಂತ ಹೇಳಿ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದರೆ, ಈಗ ಮುಡುಕ್ತೆರೆ ಜಾತ್ರೆ ನಡೀತಾ ಇದೆ. ಕೆಲವ್ರಿಗೆ ಗೊತ್ತಿರುತ್ತೆ, 5 ದಿನ ಜಾತ್ರೆ ಇರುತ್ತೆ. ಹಾಗಾಗಿ ನಮ್ಮನೇಲೂ ಕೂಡ ಆ ದೇವಸ್ಥಾನಕ್ಕೆ ಹೋಗೋದ್ರಿಂದ ಹುಣ್ಣಿಮೆ ದಿನ ತೆಪ್ಪ ತೇರಾಗುತ್ತೆ. ಆ ಹೊಳೆನಲ್ಲಿ ಭ್ರಮರಾಂಬ ದೇವಿಯ ತೇರನ್ನು ನೀರಿನಲ್ಲಿ ಎಳ್ಕೊಂಡು ಬರ್ತಾರೆ. ಅದು ಶನಿವಾರ ನೈಟು, ಅಂದರೆ ಮಧ್ಯರಾತ್ರಿ ಕಳೆದ ಮೇಲೆ ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಯಾವ ಸಮಯದಲ್ಲಿ ಬೇಕಾದ್ರೂ ಆಗುತ್ತೆ. ಹಾಗಾಗಿ ಶನಿವಾರ ನೈಟು ಎಲ್ಲರೂ ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇರ್ತಾರೆ. ನಮ್ಮ ಮನೇಲೂ ನಮ್ಮ ಯಜಮಾನರು ಹೋಗ್ತಾರೆ. ಹಾಗಾಗಿ ಶನಿವಾರ ದಿನ ದೇವ್ರ ಸಾಮಾನೆಲ್ಲ ತೆಗೆದು ತೊಳೆದು ಒಂದೇ ದಿನಕ್ಕೆಲ್ಲ ರೆಡಿ ಮಾಡ್ಕೊಳಕ್ಕಾಗಲ್ಲ ಅಂತ ನಾನು ಗುರುವಾರನೇ ಎಲ್ಲ ತೆಗೆದು ಕ್ಲೀನ್ ಮಾಡಿಟ್ಟು ಶುಕ್ರವಾರ ಇವತ್ತು ಕಳಸ ಇಟ್ಟು ಪೂಜೆ ಮಾಡಿದ್ದೀನಿ. ನಾಳೆಗೆ ಹೂಗಳನ್ನೆಲ್ಲ ತೆಗೆದು ಬೇರೆ ಹೂವು ಹಾಕಿ ಪೂಜೆ ಮಾಡ್ಕೊಳ್ತೀನಿ. ಇನ್ನು ಭಾನುವಾರ ಹುಣ್ಣಿಮೆ ದಿನ ಕಳಸ ಅಂತೂ ತೆಗೆಯೋದಿಲ್ಲ, ಆಲ್ರೆಡಿ ಶುಕ್ರವಾರ ಇಟ್ಟಿರ್ತೀನಲ್ಲ. ಹಾಗಾಗಿ ದೀಪ, ಪಂಚಪತ್ರೆ ಮತ್ತು ಕರ್ಪೂರದ ಆರತಿ, ತಾಮ್ರದ ಬಿಂದಿಗೆಯಲ್ಲಿ ನೀರಿಟ್ಟಿದ್ದೀನಲ್ಲ ಅದು, ಇದನ್ನೆಲ್ಲ ತೆಗೆದು ತೊಳೆದು ದೀಪಗಳಿಗೆ ಮತ್ತೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೊಸ ಬತ್ತಿ ಹಾಕಿ ಎಣ್ಣೆ ಅಥವಾ ತುಪ್ಪ ಹಾಕಿ ದೀಪನ ಹಚ್ಚಿ ಪೂಜೆ ಮಾಡ್ಕೊಳ್ತೀನಿ. ಹುಣ್ಣಿಮೆ ದಿನ ಇದಿಷ್ಟೇ ಮಾಡೋದು. ಯಾಕಂದರೆ ದೇವಸ್ಥಾನಕ್ಕೆ ಹೋದ್ಮೇಲೆ ನಾವು ಹುಣ್ಣಿಮೆ ಪೂಜೆ ಮಾಡಬೇಕು ಅಂತೇಳಿ ದೇವ್ರ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡೋದು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ಒಂದು ದಿನ ಮೊದಲೇ ನಾನು ಈ ರೀತಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಕೆಲವ್ರಿಗೆ ಇದು ಕೂಡ ಉಪಯೋಗ ಆಗ್ಬೋದು. ಎಲ್ಲಾದರೂ ನೀವು ಹೊರಗಡೆ ಪ್ರಯಾಣಕ್ಕೆ ಹೋಗಬೇಕು ಅಂತ ಇದ್ದರೆ ಅಥವಾ ಮನೆಯವ್ರು ಯಾರಾದರೂ ಹೋದಾಗ ಇವತ್ತು ವಾರ ಇಲ್ಲ, ಹಾಗಾಗಿ ಇವತ್ತೇನು ನಾವು ದೇವ್ರ ಮನೆ ಕ್ಲೀನ್ ಮಾಡೋದು ಅಂತ ಹೇಳಿ ಅವರು ಹೊರಗಡೆ ಹೋದ್ಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು, ದೇವ್ರ ಸಾಮಾನೆಲ್ಲ ತೆಗೆಯೋದು ಈ ಥರ ಎಲ್ಲ ಮಾಡಬಾರ್ದು. ಒಂದು ದಿನ ಮೊದಲೇ ಎಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ಕಳಸನೂ ಇಟ್ಟು ಪೂಜೆ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ಬನ್ನಿ, ತಾಂಬೂಲ ಯಾವ್ಯಾವ ದಿನ ಇಡಬೇಕು ಅಂತ ಹೇಳ್ತೀನಿ ನಿಮಗೆ. ಈಗ ನಾವು ತಾಂಬೂಲ ಅಂದರೆ 2 ವೀಳ್ಯದೆಲೆ, ಒಂದೆರಡು ಚೂರು ಅಡಿಕೆ, ಅದ್ರ ಜೊತೆಗೆ ಬಾಳೆಹಣ್ಣನ್ನು ಇಟ್ಟಿರ್ತೀವಿ.
ಮತ್ತು ಏನಾದರೂ ವ್ರತಗಳನ್ನು ಮಾಡುವಂಥ ದಿನ, ಹಬ್ಬ ಹರಿದಿನಗಳಲ್ಲಿ ಈ ತಾಂಬೂಲದ ಜೊತೆ 1 ರೂಪಾಯಿ ಕಾಯಿನ್ ಕೂಡ ಇಡಬೇಕು. ಆಮೇಲೆ ಆ ಕಾಯಿನನ್ನು ನಾವೀಗ ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀವಲ್ಲ, ಆ ಉಂಡಿನಲ್ಲಿ ಹಾಕ್ಬೋದು ಅಥವಾ ನಮ್ಮ ಪರ್ಸಲ್ಲಿ ಇಟ್ಕೋಬೋದು, ಖರ್ಚು ಮಾಡ್ಬೋದು, ಏನು ತೊಂದರೆ ಇಲ್ಲ. ಹಾಗೆ ನಾವು ವಾರ ಮಾಡೋ ದಿನ, ನಮ್ಮ ಮನೆ ದೇವ್ರು ವಾರ ಮಾಡ್ತೀವಲ್ಲ, ಅಂಥ ದಿನ ತಾಂಬೂಲ ಇಡಬೇಕು. ಮತ್ತು ಹಬ್ಬದ ದಿನಗಳಲ್ಲಿ, ಮತ್ತು ಶುಕ್ರವಾರ ತಪ್ಪದೆ ತಾಂಬೂಲ ಇಡಲೇಬೇಕು. ನೋಡಿ, ಶುಕ್ರವಾರ ಇಡೋದಾದರೆ ವೀಳ್ಯದೆಲೆ ಜೊತೆಗೆ ಬಟ್ಲಡಿಕೆ ಇಡಬೇಕು. ಬಟ್ಲಡಿಕೆ ಮೇಲೆ ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣು, ಆವತ್ತಿನ ದಿನ ನಿಮ್ಮ ಮನೇಲಿ ಯಾವ ಹಣ್ಣಿರುತ್ತೋ ಆ ಹಣ್ಣನ್ನು ಇಡ್ಬೋದು. ಹಣ್ಣಿಲ್ಲ ಅಂದರೆ ತೆಂಗಿನಕಾಯಿನೂ ಕೂಡ ಇಡ್ಬೋದು. ತೆಂಗಿನಕಾಯಿ ಹೊಡಿದ ಹಾಗೆ ಪೂರ್ಣ ಫಲ ಅಂತ ಹೇಳಿ ಪೂರ್ತಿ ತೆಂಗಿನಕಾಯನ್ನು ಇಟ್ಟು ನೈವೇದ್ಯ ಮಾಡಬಹುದು, ಏನು ತೊಂದರೆ ಇಲ್ಲ. ಈ ರೀತಿ ವೀಳ್ಯದೆಲೆ ಮತ್ತು ಬಟ್ಲಡಿಕೆ ಮೇಲೆ ಬಾಳೆಹಣ್ಣನ್ನು ಇಟ್ಟು ಪೂಜೆ ಮಾಡಿ. ಪ್ರತಿದಿನ ನಿಮ್ಮ ಮನೇಲಿ ನಿಮಗೆ ಎಲೆ ಸಿಗುತ್ತೆ ಅನ್ನೋದಾದರೆ ನೀವು ಪ್ರತಿದಿನ ತಾಂಬೂಲ ಇಡ್ಬೋದು, ತುಂಬ ಒಳ್ಳೆಯದು. ಪೂಜೆ ಎಲ್ಲ ಆದಮೇಲೆ ಆ ಎಲೆ ಅಡಿಕೆನ ಮನೇಲಿ ಯಾರಾದರೂ ತಾಂಬೂಲ ಹಾಕ್ಕೊಳ್ಳೋರು ಕೊಡಿ ಅಥವಾ ಬೇರೆಯವ್ರಿಗೂ ಕೊಡ್ಬೋದು. ಯಾರು ಹಾಕ್ಕೊಳ್ಳೋರಿಲ್ಲ ಅಂದರೆ ಅದನ್ನು ಒಣಗಿಸಿ ಪುಡಿ ಮಾಡಿ ಗಿಡಗಳಿಗೇ ಹಾಕ್ಬೋದು. ಅಥವಾ ನಿಮ್ಮ ಮನೆ ದೇವ್ರ ವಾರ ಮತ್ತು ಶುಕ್ರವಾರ ನೀವು ಯಾವುದಾದ್ರೂ ವ್ರತಗಳನ್ನು ಮಾಡುವಂಥ ದಿನ ಮತ್ತು ಹಬ್ಬ ಹರಿದಿನಗಳಲ್ಲಿ ತಾಂಬೂಲನ ಇಡಬೇಕು. ಪ್ರತಿ ಶುಕ್ರವಾರ ಈ ರೀತಿ 2 ವೀಳ್ಯದೆಲೆ ಮತ್ತು 1 ಬಟ್ಲಡಿಕೆಯನ್ನು ತಪ್ಪದೇ ತಾಂಬೂಲ ಇಡಲೇಬೇಕು. ಅದ್ರ ಮೇಲೆ ಯಾವುದಾದ್ರೂ ಹಣ್ಣುಗಳನ್ನು ಇಡ್ಬೋದು. ಪೂಜೆ ಆದಮೇಲೆ, ಅಂದರೆ ಪೂಜೆ ಎಲ್ಲ ಆಗಿ ಒಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ, ಒಂದು 10 ನಿಮಿಷ ಈ ಥರ ಆದಮೇಲೆ ನೀವು ಎಲೆ ಮೇಲೆ ಇಟ್ಟಿರುವಂಥ ಹಣ್ಣುಗಳನ್ನು ಅಲ್ಲೇ ಇಟ್ಬಿಡಿ, ದೇವ್ರ ಮನೆಯಲ್ಲೇ ಇಡಿ. ಈ ವೀಳ್ಯದೆಲೆ ಮತ್ತು ಬಟ್ಲಡಿಕೆನ ಮಾತ್ರ ಎತ್ಕೊಂಡು ಈಗ ನಾನು ಯಾವ ರೀತಿ ತೋರಿಸಿದ್ನೋ ಅದೇ ರೀತಿ ಮಡಚಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ತುಂಬ ಒಳ್ಳೆಯದು, ಒಳ್ಳೆ ಧನ ಆಕರ್ಷಣೆ ಆಗುತ್ತೆ. ಮನೇಲಿರುವಂಥ ಹೌಸ್ ವೈಫು ಇಟ್ಕೋಬೋದು, ಹೊರಗಡೆ ಕೆಲ್ಸಕ್ಕೆ ಹೋಗುವಂಥವ್ರು ಇಟ್ಕೋಬೋದು, ಗಂಡಸರು ಪರ್ಸಲ್ಲೂ ಕೂಡ ಇಡ್ಬೋದು. ಮುಂದಿನ ಶುಕ್ರವಾರ ಅದನ್ನು ತೆಗೆದು ಎಲೆ ಹೇಗಿದ್ರೂ ಒಣಗೋಗ್ಬಿಟ್ಟಿರುತ್ತೆ, ಅದನ್ನು ಗಿಡಗಳಿಗೆ ಹಾಕಿ ಅದರೊಳಗಿರೋ ಅಡಿಕೆ ಮಾತ್ರ ಎತ್ಕೊಳ್ಳಿ. ಅದನ್ನು ತೊಳೆದು ನೀವು ಮತ್ತೆ ಯೂಸ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಅಡಿಕೆ ಮಾತ್ರ ಬಿಸಾಕ್ಬೇಡಿ, ಅದರಲ್ಲೂ ಬಟ್ಲಡಿಕೆ ಮಾತ್ರ ಬಿಸಾಕ್ಲೇಬಾರ್ದು. ಈ ರೀತಿ ನೀವು ತಾಂಬೂಲಗಳನ್ನು ಇಡ್ಬೋದು. ದೇವ್ರ ಮನೇಲಿ ನೀರು ಯಾಕೆ ಇಡಬೇಕು ಅಂತ ಕೇಳ್ತಿದ್ರಿ ಅಲ್ವಾ, ಹೇಳ್ತೀನಿ ನೋಡಿ. ಈ ಪಂಚಪತ್ರೆನ ಪ್ರತಿಯೊಬ್ಬರೂ ತಗೊಳ್ಳಿ, ದೇವ್ರ ಮನೇಲಿ ಇಡಲೇಬೇಕು. ಯಾರಾದರೂ ಈ ಥರ ಪಂಚಪತ್ರೆ ನಿಮ್ಮ ಮನೇಲಿ ಇಲ್ಲ ಅಂದರೆ ಒಂದು ಗ್ಲಾಸಲ್ಲಾದ್ರೂ ನೀರು ತುಂಬಿಸಿ ಇಡಲೇಬೇಕು. ಆ ನೀರೊಳಗಡೆ ತುಳಸಿ ದಳನ ಹಾಕಿ ಇಡಬೇಕು. ಮತ್ತು ಇನ್ನೊಂದು ಕಡೆ ಒಂದು ತಾಮ್ರದ ಚೆಂಬಲ್ಲಿ ನೀರನ್ನ ತುಂಬಿಸಿಡಬೇಕು. ಇದು ತುಂಬ ಒಳ್ಳೆಯದು. ಏನು ಅಂದರೆ, ಒಂದು ಶುದ್ಧೋದಕ, ಇನ್ನೊಂದು ಸ್ವಾದೋದಕ ಅಂತ. ಒಂದು ಕುಡಿಯೋದಕ್ಕೆ, ಇನ್ನೊಂದು ಶುದ್ಧೀಕರಣಕ್ಕೆ ಅನ್ನೋ ಅಂತ ಅರ್ಥ ಅದು. ಪ್ರತಿದಿನ ಪೂಜೆಗೆ ನಾವು ನೆನ್ನೆ ಹಾಕಿರುವಂಥ ಹೂನೆಲ್ಲ ತೆಗೆದಿಟ್ಟಿರ್ತೀವಿ, ಮತ್ತು ಹಣ್ಣು ನೈವೇದ್ಯಕ್ಕೆಲ್ಲ ಏನು ಇಟ್ಟಿರ್ತೀವೋ ಅದನ್ನೆಲ್ಲ ತೆಗೆದು ದೇವ್ರ ಮನೆಯೆಲ್ಲ ಒರೆಸಿ ಮತ್ತೆ ಫ್ರೆಶ್ ಆಗಿ ಇವತ್ತು ಹೂವೆಲ್ಲ ಇಟ್ಟು ದೀಪ ಹಚ್ಚಿ ಎಲ್ಲ ಮಾಡಿ ರೆಡಿ ಮಾಡ್ತೀವಲ್ವ. ನಾವೆಲ್ಲ ಜೋಡಿಸಿದ್ಮೇಲೆ ಅಪವಿತ್ರಂ ಪವಿತ್ರಯಾಮಿ ಅಂತ ಹೇಳಿ ಈ ಪಂಚಪತ್ರೆಯಲ್ಲಿ ನಾವು ತುಳಸಿ ಹಾಕಿ ನೀರೇನಿಟ್ಟಿದ್ದೀವಲ್ಲ, ಅದರೊಳಗಡೆ ಒಂದು ಹೂವನ್ನು ಅದ್ದಿ ಎಲ್ಲ ಕಡೆ ಪ್ರೋಕ್ಷಣೆ ಮಾಡಬೇಕು. ವಿಗ್ರಹಗಳ ಮೇಲೂ ಪ್ರೋಕ್ಷಣೆ ಮಾಡಬೇಕು. ಯಾಕಂದರೆ ನಾವು ವಿಗ್ರಹಗಳಿಗೆ ಪ್ರತಿದಿನ ಅಭಿಷೇಕ ಮಾಡೋದಿಲ್ಲ ಅಲ್ವಾ? ದೇವಸ್ಥಾನದಲ್ಲಾದರೆ ಪ್ರತಿದಿನ ಅಭಿಷೇಕ ಎಲ್ಲ ನಡೀತಾ ಇರುತ್ತೆ. ಅಟ್ಲೀಸ್ಟ್ ನಾವು ಮನೆಯಲ್ಲಿ ಈ ರೀತಿ ನೀರನ್ನಾದರೂ ಪ್ರೋಕ್ಷಣೆ ಮಾಡಬೇಕು. ಆಮೇಲೆ ದೇವರ ದೀಪ ಹಚ್ಚಿ ಪೂಜೆನ ಪ್ರಾರಂಭ ಮಾಡಬೇಕು. ಅದಕ್ಕೋಸ್ಕರ ಈ ರೀತಿ ತುಳಸಿ ಹಾಕಿ ಪಂಚಪತ್ರೆಯಲ್ಲಿ ನೀರಿಡಬೇಕು. ಇನ್ನು ಬಿಂದಿಗೆ ಅಥವಾ ತಾಮ್ರದ ಚೆಂಬಲ್ಲಿ ನೀರು ಯಾಕೆ ಇಡಬೇಕು ಅಂದರೆ, ಕುಡಿಯೋದಕ್ಕೆ ಅಂತ ಹೇಳಿ ನೀರನ್ನು ಇಡಬೇಕು ಅನ್ನೋಂಥ ಒಂದು ಅರ್ಥ ಅಷ್ಟೇ. ಹಾಗಂತ ದೇವ್ರು ಬಂದು ನೀರು ಕುಡಿತಾರಾ ಅದು ಇದು ಅಂತೆಲ್ಲ ಪ್ರಶ್ನೆ ಕೇಳೋಕೆ ಹೋಗ್ಬೇಡಿ. ಅದೆಲ್ಲ ಒಂದು ನಂಬಿಕೆ. ಈಗ ನಾವು ರಾತ್ರಿ ಮಲಗೋದಕ್ಕಿಂತ ಮೊದಲು ಅಡುಗೆ ಮನೇಲಿ ಯಾಕೆ ನೀರು ತುಂಬಿಸಿ ಇಡ್ತೀವಿ ಹೇಳಿ? ಅದೊಂದು ನಂಬಿಕೆ. ಎಲ್ಲರೂ ಮಲಗಿದ ಮೇಲೆ ದೇವತೆಗಳು ಬರ್ತಾರೆ, ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರೆ, ಹಾಗಾಗಿ ಸ್ಟೌವು ಅಡುಗೆ ಮನೆ ಎಲ್ಲನೂ ಕ್ಲೀನಾಗಿಟ್ಟಿರಬೇಕು ಅಂತ ಮನೇಲಿ ದೊಡ್ಡೋರು ಹೇಳ್ತಾರಲ್ವ, ಇದು ಹಾಗೇನೆ ದೇವ್ರ ಮನೇಲೂ ಕೂಡ ಒಂದು ತಂಬಿಗೆಯಲ್ಲಿ ನೀರಿಡಬೇಕು. ಅದು ಗಂಗಮ್ಮ ತಾಯಿ ಸ್ವರೂಪನೂ ಆಗತ್ತೆ. ಮತ್ತು ದೇವರುಗಳಿಗೆ ಒಂದು ನೀರು ಕುಡಿಯೋದಕ್ಕೆ ಅಂತ ಹೇಳಿ ಆ ಥರ ನೀರನ್ನು ಒಂದು ಕಡೆ ಇಡಬೇಕು. ಪ್ರತಿದಿನ ವಿಗ್ರಹಗಳು ದೀಪಗಳು ತೊಳೆಯೋದಕ್ಕಾಗಲಿಲ್ಲ ಅಂದರೂ ಕೂಡ ನಾವೇನು ತಾಮ್ರದ ತಂಬಿಗೆ ಮತ್ತು ಪಂಚಪತ್ರೆಯಲ್ಲಿ ನೀರಿಟ್ಟಿರ್ತೀವಿ, ಆ ನೀರನ್ನು ಬದಲಾಯಿಸಿದ್ರು ಕೂಡ ಸಾಕು. ಕೆಲವೊಂದು ದಿನ ನೈವೇದ್ಯ ಏನು ಮಾಡಿ ಇಡೋದಕ್ಕೆ ಆಗೋದೇ ಇಲ್ಲ, ಹಾಗಾಗಿ ನೀರಿಟ್ಟಿದ್ರೂ ಕೂಡ ನಾವು ಪೂಜೆನ ಮಾಡ್ಬೋದು. ಇದರಲ್ಲಿ ಇಟ್ಟಿರುವಂಥ ನೀರನ್ನು ಗಿಡಗಳಿಗೇನೆ ಹಾಕಬೇಕು. ಪ್ರತಿ ವಾರ ಅಂದರೆ ಈಗ ನಮ್ಮ ಮನೆ ದೇವ್ರ ವಾರ ಅಂಥೇಳಿ ನಾವು ಪೂಜೆ ಮಾಡ್ತೀವಲ್ಲ, ಆವಾಗೆಲ್ಲ ತೆಂಗಿನಕಾಯಿ ಒಡೆದು ಪೂಜೆ ಮಾಡಬೇಕಾ ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಅದು ನಿಮ್ಮಿಷ್ಟ, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ತೆಂಗಿನಕಾಯಿ ಒಡೆದು ಪೂಜೆ ಮಾಡೋದಾದರೆ ಮಾಡ್ಬೋದು, ಇಲ್ಲ ಅಂದರೆ ಬರೀ ಹಣ್ಣನ್ನು ಇಟ್ಟು ಕೂಡ ನಾವು ಪೂಜೆ ಮಾಡ್ಬೋದು. ಆದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಪೂಜೆ ಮಾಡುವಂಥವ್ರು, ಅಮಾವಾಸ್ಯೆ ಪೂಜೆ ಮಾಡುವಂಥವ್ರು ಮತ್ತು ಯಾವುದಾದ್ರೂ ವ್ರತಗಳನ್ನು ಮಾಡ್ತಾಯಿದ್ರೆ ಮೊದಲನೇ ದಿನ ಮತ್ತು ಕೊನೆಯ ದಿನ ತೆಂಗಿನಕಾಯಿ ಒಡೆದು ಪೂಜೆ ಮಾಡಬೇಕು. ಅದು ಬಿಟ್ಟರೆ ಇನ್ನು ಹಬ್ಬದ ದಿನಗಳಲ್ಲಿ ಮನೆಯಲ್ಲಿ ತೆಂಗಿನಕಾಯಿ ಒಡೆದು ಪೂಜೆ ಮಾಡಬಹುದು. ನೀವು ಕೇಳಿದಂಥ ಎರಡು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಸೋಮವಾರ ನಮ್ಮ ಮನೆ ದೇವ್ರ ವಾರ. ನಾನು ಕೂಡ ಅಷ್ಟೇ ಪ್ರತಿ ಸೋಮವಾರ ತೆಂಗಿನಕಾಯಿ ಒಡೆದೇನು ಪೂಜೆ ಮಾಡೋದಿಲ್ಲ. ಯಾವುದಾದ್ರೂ ವ್ರತಗಳನ್ನು ಮಾಡ್ತಾ ಇದ್ದರೆ ಅಂಥ ದಿನ ಮೊದಲನೇ ದಿನ ಅಥವಾ ಕೊನೆ ದಿನ ತೆಂಗಿನಕಾಯಿ ಒಡೆದು ಪೂಜೆ ಮಾಡ್ತೀನಿ. ಇಲ್ಲಾಂದರೆ ಹಬ್ಬದ ದಿನಗಳಲ್ಲಿ ಅಥವಾ ಈ ರೀತಿ ಅಮಾವಾಸ್ಯೆ ಹುಣ್ಣಿಮೆ ಇಂಥ ದಿನಗಳಲ್ಲಿ ಮಾತ್ರ ಕಾಯಿ ಒಡೆದು ಪೂಜೆ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಬ್ಬರು ಪ್ರತಿದಿನ ಕರ್ಪೂರ ಹಚ್ಚಬೇಕಾ, ಕರ್ಪೂರ ಬೆಳಗಬೇಕಾ ಅಂತ ಕೇಳಿದ್ರಿ. ಹೌದು ಹೌದು, ಪ್ರತಿದಿನ ಮಂಗಳಾರತಿ ಮಾಡಲೇಬೇಕು, ಕರ್ಪೂರ ಹಚ್ಚಲೇಬೇಕು. ಇದು ಒಂದು ರೀತಿ ನೆಗೆಟಿವಿಟಿನ ತುಂಬ ಬೇಗ ಕಡಿಮೆ ಮಾಡುತ್ತೆ. ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಒಳಗಡೆ ಬರ್ದಿರೋ ರೀತಿ ಕೂಡ ತಡೆಯುತ್ತೆ. ಹಾಗಾಗಿ ಕರ್ಪೂರ ಬೆಳಗೋದು ತುಂಬ ಒಳ್ಳೆಯದು, ತುಂಬ ಮುಖ್ಯ ಕೂಡ. ಹಾಗೆ ಇನ್ನೊಬ್ಬರು ಕೇಳಿದರು, ದಿನಕ್ಕೆ 2 ಸಲ ಸ್ನಾನ ಮಾಡ್ಬೋದಾ, ದಿನಕ್ಕೆ 2 ಸಲ ಮನೆ ಒರೆಸ್ಬೋದಾ ಅಂತೆಲ್ಲ. ದಿನಕ್ಕೆ 2 ಸಲ ಸ್ನಾನ ಮಾಡಬಾರ್ದು, ಅದರಲ್ಲೂ ಸಂಜೆ ಹೊತ್ತು ಕೂಡ ಸ್ನಾನ ಮಾಡಬಾರ್ದು, ಒಂದೇ ಸಲ ಸ್ನಾನ ಮಾಡಬೇಕು. ಏನಾದರೂ ವ್ರತಗಳನ್ನು ಮಾಡೋ ಥರ ಇದ್ದರೆ ಅಂಥ ದಿನ ಬೇಕಾದರೆ ಮಾಡಿ. ಯಾಕಂದರೆ ಊಟ ಮಾಡಿರ್ತೀರ, ವಾಶ್ರೂಮ್ಗೆ ಹೋಗಿರ್ತೀರ, ಮತ್ತು ಕೆಲವ್ರಿಗೆ ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡೋಂಥ ಅಭ್ಯಾಸ ಇರುತ್ತೆ. ಈ ಥರದ್ದೆಲ್ಲ ಇದ್ದಾಗ ಏನಾದರೂ ವ್ರತಗಳನ್ನು ಮಾಡುವಂಥ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ಬೆಳಗ್ಗೆ ತಲೆ ಸ್ನಾನ ಮಾಡಿದರೆ ಮತ್ತು ಮಧ್ಯಾಹ್ನದ ಮೇಲೆ ಹೇಗೆ ಮೈ ಸ್ನಾನ ಮಾಡಿಕೊಂಡು ಸಂಜೆಗೆ ದೇವ್ರ ದೀಪ ಹಚ್ಬೋದು. ಇನ್ನು ಎರಡೆರಡು ಸಲ ಮನೆ ಒರೆಸ್ಬೋದಾ ಅಂದರೆ ಅದು ನಿಮ್ಮ ಇಷ್ಟ. ನೀವು ತುಂಬ ಫ್ರೀಯಾಗಿದ್ದೀರಾ ಅಂದರೆ ಬೇಕಾದರೆ ಒರೆಸ್ಬೋದು, ಏನು ತೊಂದರೆ ಇಲ್ಲ. ಇನ್ನೊಬ್ಬರು ಬೆಳಗ್ಗೆ ಅವ್ರ ಯಜಮಾನರು ಮನೇಲಿ 7:30 ಒಳಗಾಗಿ ಪೂಜೆ ಮಾಡಿಬಿಟ್ಟು ಅವರು ಕೆಲಸಕ್ಕೆ ಹೋಗ್ತಾರೆ. ನಾನು 10 ಗಂಟೆ ಮೇಲೆ ನಂದು ಕೆಲಸ ಎಲ್ಲ ಮುಗಿದ ಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೀನಿ, ಆಗ ಮತ್ತೆ ದೀಪ ಹಚ್ಚಬೇಕಾ ಅಂತ ಕೇಳಿದ್ದೀರಾ. ಬೆಳಗ್ಗೆ ಒಂದು ಸಲ ಅವರು ದೀಪ ಹಚ್ಚಿ ಪೂಜೆ ಮಾಡಿದ ಮೇಲೆ ನೀವು ಬೇಕಾದರೆ ಸಂಜೆ ಮಾಡ್ಬೋದು. ಮತ್ತು ಬೆಳಗ್ಗೆನೇ ನೀವು ಮಾಡಬೇಕು ಅಂತ ಏನಿಲ್ಲ. ಒಂದು ವೇಳೆ ನೀವೇನಾದರೂ ಆ ರೀತಿ ಬೆಳಗ್ಗೆನೇ ನೀವು ಸ್ನಾನ ಆಗಿದ ತಕ್ಷಣ ಪೂಜೆ ಮಾಡಬೇಕು ಅಂತಂದರೆ ದೀಪಗಳಿನ್ನೂ ಉರಿತಾ ಇದ್ದರೆ ಹಾಗೆ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡ್ಬೋದು. ಅಥವಾ ದೀಪಗಳು ಶಾಂತವಾಗೋಗಿದೆ ಅಂತಂದರೆ ಕಾಮಾಕ್ಷಿ ದೀಪ ಒಂದನ್ನಾದರೂ ಹಚ್ಚಿ ಪೂಜೆ ಮಾಡಬೇಕು. ಯಾಕಂದರೆ ದೀಪನೇ ಹಚ್ಚದೆ ಹಾಗೆ ಪೂಜೆ ಮಾಡಬಾರ್ದು. ಸ್ವಲ್ಪ ಸ್ವಲ್ಪನಾದರೂ ಎಣ್ಣೆ ಹಾಕಿ ದೀಪ ಹಚ್ಚಿ, ಇಲ್ಲದೇ ಇದ್ದರೆ ಬೆಳಗ್ಗೆ ಹೇಗಿದ್ರೂ ನಿಮ್ಮ ಯಜಮಾನರು ಮಾಡಿರ್ತಾರೆ, ನೀವು ಬೇಕಾದರೆ ಸಂಜೆ ಮಾಡಿ. ಶಾಸ್ತ್ರದ ಪ್ರಕಾರ ಕೂಡ ಹಾಗೆ ಇರೋದು. ಬೆಳಗ್ಗೆ ಹೊತ್ತು ಗಂಡಸರು ಮನೇಲಿ ಪೂಜೆ ಮಾಡಬೇಕು, ಸಂಜೆ ಹೊತ್ತು ಹೆಣ್ಮಕ್ಳು ಮನೇಲಿ ದೀಪ ಹಚ್ಚಿ ಪೂಜೆ ಮಾಡಬೇಕು ಅಂತ. ಹಾಗಾಗಿ ನೀವು ಸಂಜೆ ಬೇಕಾದರೆ ಮಾಡಿ. ಹಾಗೆ ಇನ್ನೊಬ್ಬರು ಯಾರಾದರೂ ದೂರ ಪ್ರಯಾಣ ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಯಾವ ಮಂತ್ರ ಹೇಳಬೇಕು ಅಂತ ಕೇಳಿದ್ದೀರಾ. ಆ ಮಂತ್ರನ ನಾನು ಸ್ಕ್ರೀನ್ ಮೇಲೂ ಕೂಡ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಇದು ಗರುಡನಿಗೆ ಸಂಬಂಧಪಟ್ಟಂಥ ಶ್ಲೋಕ. ಇದನ್ನು ಹೇಳ್ಕೋಬೇಕು, ಹೊರಡುವಂಥ ಸಮಯದಲ್ಲಿ ಇದನ್ನು ಹೇಳ್ಕೋಬೇಕು. ಹಾಗೆ ಅವರು ಕ್ಷೇಮವಾಗಿ ಹಿಂದಿರುಗಬೇಕು ಅಂತ ಮಹಾಮೃತ್ಯುಂಜಯ ಮಂತ್ರನ ಹೇಳ್ಕೋಬೇಕು. ಅವ್ರು ವಾಪಸ್ ಬರೋ ತನಕ ಅದನ್ನು ಮನಸ್ಸಲ್ಲಿ ಹೇಳ್ಕೊತಾ ಇರಬೇಕು. ಈ ಎರಡು ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕು. ಡಿಸ್ಕ್ರಿಪ್ಷನಲ್ಲೂ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇನ್ನು ಕೆಲವರು ಅರ್ಘ್ಯ ಕೊಡೋದನ್ನು ಮತ್ತೊಂದು ಸಲ ತೋರಿಸಿ ಅಂತ ಕೇಳಿದರೆ ಖಂಡಿತ ಮುಂದಿನ ವಿಡಿಯೋದಲ್ಲಿ ಅದನ್ನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಅರ್ಘ್ಯವನ್ನು ಕೊಡಬೇಕು ಅಂತ. ಸ್ನೇಹಿತರೆ, ನೀವು ಕೇಳಿದ್ದಂಥ ಒಂದಷ್ಟು ಉಪಯೋಗಕರ ಅನ್ನುವಂಥ ಪ್ರಶ್ನೆಗಳಿಗೆ ವಿಡಿಯೋ ಮುಖಾಂತರ ಉತ್ತರ ಕೊಟ್ಟಿದ್ದೀನಿ. ಇನ್ನೇನಾದರೂ ಪ್ರಶ್ನೆಗಳಿದ್ರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತ ವಿಡಿಯೋ ಮುಖಾಂತರ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?